ನೀ ಯಾರೇವತೆಯ ನನಗೆ ನೀ ಸ್ನೇಹಿತೆಯ ಏನಾಗಬೇಕೋ ಕಾಣೆ ಹೇಗೆ ತಿಳಿಯಲಿನ ನೀ ದೇವತೆಯ ನನಗೆ ನೀ ಸ್ನೇಹಿತೆಯ ಏನಾಗಬೇಕೋ ಕಾಣೆ ಹೇಗೆ ತಿಳಿಯಲಿನ ಪ್ರೀತಿಸಿ ಹೊರಟವಳಿ ಯಾರನೂ ಕೂಗಲಿನಾ ನೀ ನನ್ನ ಪ್ರಾಣ ಅಂತ ಯಾರಿಗೆ ಹೇಳ ಕಳೆದೋದೆ ನಾನು ಕಳೆದು ನಾನಿಂತಲ್ಲೇ ಪೂರ್ತಿ ಹಾಳದೆ ಕಳೆದೋದೆ ನಾನು ಕಳೆದುದೇ ನಾನಿಂತಲ್ಲೇ ಪೂರ್ತಿ ಹಾಳದೆ ನೀ ದೇವತೆಯ ನನಗೆ ನೀ ಸ್ನೇಹಿತೆಯ ಬೇಕೋ ಕಾಣೆ ಹೇಗೆ ತಿಳಿಯಲಿನ ಆಡೋ ಕೋಗಿಲೆಗುಂದು ಕೂಗೋ ಕಾಗೆಯ ಗೂಡು ನನಗೆ ಯಾವ ಗೂಡು ಇಲ್ಲ ಪ್ರೀತಿಯ ಸಾಕೋಕೆ ಪ್ರೀತಿ ಬೀದಿಯಲ್ಲಿ ನಿನ್ನ ಪ್ರೀತಿಯಾಡು ನಿನ್ನ ಬಿಟ್ಟು ನಂಗ್ಯಾರಿಲ್ಲ ಹೃದಯಾನ ನೀಡೋಕೆ ಹೃದಯ ಮಳಿಗೆ ಇದು ನಿಂದೇನೆ ಗಳಿಗೆ ಕೆಳಗೆ ಹೊರ ಬಂದೇನೆ ಮಾತಿದ್ದರೂ ಹೇಳದೆ ನಿನ್ನಲೇ ಮೂಕಾದೆ ನಾನು ಮೂಕದೇ ಪ್ರೀತಿ ತಿಳಿಸೋಕೆ ಮುಂಚೆ ಮೂಕದೆ ಯಾರನೀ ದೇವತೆಯ ನನಗೆ ನೀ ಸ್ನೇಹಿತೆಯ ಏನಾಗಬೇಕು ಕಾಣೆ ಹೇಗೆ ತಿಳಿಯಲಿನ ಸಾಯೋ ರಾತ್ರಿಗೆ ಮುನ್ನ ಬೀಳೋ ಸ್ವಪ್ನದ ಹಾಗೆ கண்ண முந்தி வந்தலே கீர் சத்தாயோ ராத்தி முன்ன வீழோ சப்னதாக கண்ண முந்தநீ நலே கண்ணீரு சத்தி ಮೇಲು ಆಗಸದಲ್ಲೂ ಕಾಲು ದಾರಿಯ ಮಾಡು ನಿನ್ನ ಎಜ್ಜನ ಕಂಡಾಗಲೇ ಸೋಲನ್ನು ನೋಡಿದ್ದು ಎದೆಯ ಬಡಿತ ಇದು ನಿಂದೇನೇ ಕೊನೆಯ ಬಡಿತ ನಿಂದೆ ಸರೇನೆ, ಹೇಗೇಳಲಿ ಹುಚ್ಚುಯೀ ಪ್ರೀತಿಯ ஏனது நானும் ஏனது எல்லா தே முதே ஈகதே யார நீ தேவதைய நன்கினே ஏனாக கணே ஹேகே தளியலினா